ನಮಸ್ಕಾರ ಸ್ನೇಹಿತರೆ, T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಹೊಸ ವರ್ಷವನ್ನು ಸ್ಪರ್ಧಿಗಳು ಸಂಭ್ರಮದಿಂದ ಆಚರಣೆ ಮಾಡಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಮನೆಗೆ ವಿದ್ಯಾಶಂಕರಾನಂದ ಸರಸ್ವತಿ ಗುರೂಜಿ ಆಗಮಿಸಿದ್ದು ಹೊಸ ವರ್ಷದಲ್ಲಿ ಸ್ಪರ್ಧಿಗಳ ಭವಿಷ್ಯ ಹೇಗಿರಲಿದೆ ಎಂದು ಹೇಳಿದ್ದಾರೆ. ಮನೆಯಲ್ಲಿ ಪೂಜೆ ಮಾಡಿದ ಶ್ರೀಗಳು ಸ್ಪರ್ಧಿಗಳಿಗೆ ಆಶೀರ್ವಾದ ನೀಡಿ ಶುಭ ಹಾರೈಸಿದರು. ಗುರೂಜಿ ಹೇಳಿದ ಭವಿಷ್ಯದಿಂದ ಕೆಲವು ಸ್ಪರ್ಧಿಗಳಿಗೆ ಖುಷಿ ಉಂಟಾದರೆ ಇನ್ನು ಕೆಲವು ಸ್ಪರ್ಧಿಗಳ ಕಣ್ಣಲ್ಲಿ ನೀರು ತರಿಸಿದೆ. ಗುರೂಜಿ ಅವರು ಒಬ್ಬೊಬ್ಬ ಸ್ಪರ್ಧಿಯ ಭವಿಷ್ಯವನ್ನು ಹೇಳಿದ್ದಾರೆ. ವರ್ತೂರವರ ಭವಿಷ್ಯ ಹೇಳಿದ ಗುರೂಜಿ, ವರ್ತೂರವರ ತೊಡೆ ಮೇಲೆ ಟ್ಯಾಟೂ ಇದೆ, ಅದನ್ನು ಹಾಕಿಕೊಂಡ ಮೇಲೆ ಎಲ್ಲವೂ ಕೆಟ್ಟದಾಗುತ್ತಿದೆ ಎಂದು ಹೇಳಿದರು. ಅದಕ್ಕೆ ವರ್ತೂರವರು ಹೌದು ಸ್ವಾಮಿ ಎಂದು ಹೇಳಿದರು. ಅದನ್ನು ತೆಗೆಯಿರಿ, ಜೀವನದಲ್ಲಿ ಶಾಂತಿ ನೆಮ್ಮದಿಯಿಂದ ಬದುಕಿ ಎಂದು ಸ್ವಾಮೀಜಿ ಹೇಳಿದರು. ಇನ್ನು ನಮ್ರತಾ ಅವರ ಬಾಳಲ್ಲಿ ಹೊಸ ವ್ಯಕ್ತಿಯ ಆಗಮನವಾಗಲಿದೆ ಎಂದು ಗುರೂಜಿ ಹೇಳಿದರು. ಈ ವರ್ಷ ನಮ್ರತಾಗೆ ಶುಭವಾಗಲಿದೆ ಎಂಬ ಮಾತನ್ನು ಗುರೂಜಿ ಹೇಳಿದರು. ಹೌದು, ಬಿಗ್ ಬಾಸ್ ಮನೆಯಲ್ಲಿ ನಮ್ರತಾ ಅವರ ಹಿಂದೆ ಸ್ನೇಹಿತ್ ಬಿದ್ದಿದ್ದರು. ನೀವು ಅಂದರೆ ನನಗೆ ಇಷ್ಟ ಎಂದು ಎಲ್ಲರ ಮುಂದೆ ಹೇಳಿದ್ದರು. ನಮ್ರತಾ ಹಾಗೂ ಸ್ನೇಹಿತ್ ತುಂಬಾನೇ ಕ್ಲೋಸ್ ಆಗಿದ್ದರು. ಸ್ನೇಹಿತ್ ಬಿಗ್ ಮನೆಯಿಂದ ಔಟ್ ಆದ ಮೇಲೆ ಅವರನ್ನ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಕೂಡ ನಮ್ರತಾ ಹೇಳಿದ್ದರು. ಇನ್ನು ಸ್ವಾಮೀಜಿ ಹೇಳಿದಂತೆ ಹೊಸ ವ್ಯಕ್ತಿಯ ಆಗಮನ ಎಂದರೆ ನಮ್ರತಾ ಈ ವರ್ಷ ಮದುವೆ ಆಗ್ತಾರಾ ಎನ್ನುವ ಪ್ರಶ್ನೆ ವೀಕ್ಷಕರು ಕೇಳುತ್ತಿದ್ದಾರೆ. ಇನ್ನು ಗುರೂಜಿ ಹೇಳಿದ ಭವಿಷ್ಯ ಕೇಳಿ ಪ್ರತಾಪ್ ಕಣ್ಣೀರು ಹಾಕಿದ್ದಾರೆ. 3 ವರ್ಷಗಳ ಬಳಿಕ ಅಪ್ಪ ಅಮ್ಮನನ್ನು ಬಿಗ್ ಬಾಸ್ ಮನೆಯಲ್ಲಿ ಭೇಟಿಯಾದ ಪ್ರತಾಪ್ ತುಂಬಾನೇ ಖುಷಿಪಟ್ಟಿದ್ದರು. ಆದರೆ ಗುರೂಜಿ ಹೇಳಿದ ಭವಿಷ್ಯದಿಂದ ಪ್ರತಾಪ್ಗೆ ದೊಡ್ಡ ಆಘಾತವಾಗಿದೆ. ಇದನ್ನು ಹೇಳಲು ಬೇಜಾರಾಗುತ್ತಿದೆ, ಆದ್ರೆ ನೀನು ಕುಟುಂಬದಿಂದ ದೂರ ಇರಬೇಕು ಎಂದು ಗುರೂಜಿ ಹೇಳಿದ್ದಾರೆ. ಕುಟುಂಬ ಜೀವನ ನಿನಗೆ ಸರಿ ಹೊಂದಲ್ಲ, ದೂರ ಇದ್ದು ಧೂಪ ಆಗ್ತೀಯೋ ಹತ್ತಿರ ಇದ್ದು ಹೇಸಿಗೆ ಆಗ್ತೀಯೋ ನಿನಗೆ ಬಿಟ್ಟಿದ್ದು ಎಂದು ಗುರೂಜಿ ಹೇಳಿದರು. ಸ್ವಾಮೀಜಿಯ ಮಾತು ಕೇಳಿ ಪ್ರತಾಪ್ ಕಣ್ಣೀರು ಹಾಕಿದರು. ಇನ್ನು ವಿನಯ್ ಅವರಿಗೆ ಶುಕ್ರ ದೆಸೆ ಇದೆ. ನಿಮ್ಮ ಜೀವನದಲ್ಲಿ ಸುಖ ಸೌಕರ್ಯ ಪ್ರಾಪ್ತಿಯಾಗೋದು ಪತ್ನಿಯಿಂದ ಮಾತ್ರ. ನೋವು ಹಾಗೂ ಕಷ್ಟ ಹೆಣ್ಣಿನಿಂದಲೇ ಅನುಭವಿಸುತ್ತೀರಿ. ಹೆಂಡತಿಯ ಬಿಗಿ ಹಿಡಿತದಲ್ಲಿ ನಿಮ್ಮ ಬದುಕು ಸರಾಗವಾಗಿ ನಡೆಯುತ್ತಿದೆ. ಆ ಹಿಡಿತ ಕೊಂಚ ಸಡಿಲವಾದರೂ ಬದುಕು ಅಲ್ಲೋಲ ಕಲ್ಲೋಲ. ಈ ಬಗ್ಗೆ ಜಾಗೃತಿ ಇರಲಿ. ನೀವು ಅಲಂಕಾರ ಮಾಡೋದು ಮಾತ್ರ ಅಲ್ಲ, ನಿಮ್ಮ ಜೊತೆ ಇರುವವರು ಅಲಂಕಾರ ಮಾಡಿಕೊಳ್ಳಬೇಕು ಎನ್ನುವ ಆಸೆ ನಿಮ್ಮದು ಎಂದಿದ್ದಾರೆ ವಿದ್ಯಾಶಂಕರಾನಂದ ಸರಸ್ವತಿ ಗುರೂಜಿಯವರು. ಹಾಗೆ ನಿಮಗೆ ರಾಜಯೋಗವಿದೆ, ಅದು ಬದಲಾವಣೆಯ ಯೋಗ. ವೃತ್ತಿ ಜೀವನದಲ್ಲಿ ಅಂದುಕೊಂಡಿದ್ದು ಆಗುತ್ತದೆ, ಎಲ್ಲವೂ ಶುಭದಾಯಕವಾಗಿದೆ ಎಂದಿದ್ದಾರೆ. ಇದನ್ನು ಕೇಳಿ ವಿನಯ್ ಹಾಗೂ ಅವರ ಅಭಿಮಾನಿಗಳಿಗೆ ತುಂಬಾ ಸಂತಸವಾಗಿದೆ. ಈ ಬಾರಿ ವಿನಯ್ ಬಿಗ್ ಬಾಸ್ ಗೆಲ್ಲುತ್ತಾರೆ ಎಂದು ಅಭಿಮಾನಿಗಳು ಕಾತರದಿಂದ ಕಾಯುತ್ತಿದ್ದಾರೆ.
ಹಾಗೆ ಗುರೂಜಿ ಅವರು ಸಂಗೀತ ಮದುವೆ ವಿಚಾರದ ಬಗ್ಗೆ ಭವಿಷ್ಯ ಹೇಳಿದ್ದಾರೆ. ಸಂಗೀತ ಅವರ ಜೀವನದ ಆಗುಹೋಗುಗಳ ಬಗ್ಗೆ ಮಾತನಾಡಿದ್ದಾರೆ. ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಯ ಆಗಮನ ಆಗಲಿದೆ. ನಾನು ಖಡಾಖಂಡಿತವಾಗಿ ಹೇಳುತ್ತಿದ್ದೇನೆ, 2025ರ ನಂತರ ನಿಮಗೆ ಮದುವೆ ಆಗೇ ಆಗುತ್ತದೆ. ಆಗ ಸಂಗೀತ ನನಗೆ ಮದುವೆ ಆಗಲು ಇಷ್ಟವಿಲ್ಲ ಎಂದರು. ಬೇಡ ಬೇಡ ಎಂದು ಅದು ಬಂದೇ ಬರುತ್ತದೆ. ಮದುವೆ ಆದ ನಂತರ ತುಂಬಾ ಚೆನ್ನಾಗಿ ಇರುತ್ತೀರಾ ಎಂದು ಗುರುಗಳು ಭವಿಷ್ಯ ಹೇಳಿದರು. ಒಟ್ಟಾರೆ ಗುರುಗಳ ಆಗಮನದಿಂದ ಅವರ ಸ್ಫೂರ್ತಿದಾಯಕ ಮಾತುಗಳಿಂದ ಸ್ಪರ್ಧಿಗಳ ಮೊಗದಲ್ಲಿ ಸಂತಸ ಮೂಡಿದರೆ, ಅವರು ಹೇಳಿದ ಭವಿಷ್ಯದಿಂದ ಸ್ಪರ್ಧಿಗಳಿಗೆ ಅಚ್ಚರಿ ಕೂಡ ಉಂಟಾಗಿದೆ. ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.